ಸ್ಯಾಂಡಲ್ವುಡ್ನ ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್. ವಿಚ್ಛೇದನಕ್ಕೆ ಮುಂದಾದ ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಜೋಡಿ. ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ ಕಿರುತೆರೆ ದಂಪತಿ ರ‍್ಯಾಪರ್ ಚಂದನ್ ಶೆಟ್ಟಿ ನಿವೇದಿತಾ ದಾಂಪತ್ಯದಲ್ಲಿ ಬಿರುಕಾಗಿದೆ. ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಪರಸ್ಪರ ಒಪ್ಪಿಗೆಯ ಮೇರೆಗೆ ವಿಚ್ಛೇದನ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಬೆಂಗಳೂರಿನ ಫ್ಯಾಮಿಲಿ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದೆ. ಇವತ್ತು ಮೀಡಿಯೇಷನ್ಗೆ ರೆಫರ್ ಆಗಿದ್ದ ಅರ್ಜಿ. ದಂಪತಿಗಳು ಕೋರ್ಟ್ಗೆ ಹಾಜರಾಗಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ film bureau reporter Vijay Karaki. Vijay, ನಾಲ್ಕು ನಾಲ್ಕೂವರೆ ವರ್ಷ ಆಗಿದೆ ಚಂದನ್ ಶೆಟ್ಟಿ ನಿವೇದಿತಾ ಮದುವೆಯಾಗಿ. ಅಷ್ಟರಲ್ಲೇ ಮ್ಯೂಚುವಲ್ ಕನ್ಸೆಂಟ್ ಇಂದ ಡಿವೋರ್ಸ್ ಮುಂದಾಗಿದ್ದಾರೆ. ಏನ್ ಏನ್ ವಿಷಯ ಗೊತ್ತಾಗ್ತಾ ಇದೆ?
ಆ, ಭವನ ಖಂಡಿತವಾಗಿ ಇದೊಂಥರ ಶಾಕಿಂಗ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ, ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ ಅಂತ ಬಂದ್ರೆ ಇವರಿಬ್ಬರನ್ನ ಒಂದು ರೋಲ್ ಮಾಡೆಲ್ ತರ ಟ್ರೀಟ್ ಮಾಡ್ತಿದ್ರು ಎಲ್ರು ಕೂಡ. ಯಾಕಂದ್ರೆ ಅಷ್ಟ್ ಚೆನ್ನಾಗಿದ್ದಂತ ಒಂದು ಆ ಜೋಡಿ ಇವರಿಬ್ರು ಇವರಿಬ್ಬರದ್ದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದ್ವೆ ಆಗ್ತಾರೆ. ಅದು ಮೊದಲು ಸ್ನೇಹ ಆಗುತ್ತೆ ಇವರಿಗೆ. ಎರಡ್ ಸಾವಿರದ ಹದಿನೇಳರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ ಆಗುತ್ತೆ. ಆ ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ, ಚಂದನ್ ಶೆಟ್ಟಿ ಅವರು ಯುವ ದಸರಾದಲ್ಲಿ ನಿವೇದಿತಾ ಗೌಡ ಅವರಿಗೆ ಉಂಗುರವನ್ನು ತೋರಿಸುವ ಮೂಲಕ ಅವರ ಪ್ರೇಮ ನಿವೇದನ ವ್ಯಕ್ತಪಡಿಸ್ತಾರೆ. ಸುಮಾರು ಲಕ್ಷಾಂತರ ಜನರ ಮುಂದೆ ನಿವೇದಿತಾ ಗೌಡ ಚಂದನ್ ಶೆಟ್ಟಿಯ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ಆನಂತರ ಇವರಿಬ್ಬರ ಮದುವೆ ಕೂಡ ತುಂಬಾ ಅದ್ಧೂರಿಯಾಗಿರುತ್ತೆ. ಹಾಗೆ ಆನಂತರ ನಾಲ್ಕು ವರ್ಷಗಳ ಕಾಲ ಇವರಿಬ್ಬರು ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿ ಖುಷಿ ಖುಷಿಯಿಂದ ಇರ್ತಾರೆ. ಆದ್ರೆ ಇವರು ನಾಗರಬಾವಿಗೆ ಮನೆಯನ್ನ ಶಿಫ್ಟ್ ಮಾಡ್ಕೊಳ್ತಾರೆ. ನಾಗರಬಾವಿಯಲ್ಲಿ ವಾಸ್ತವ್ಯನ ಹೂಡ್ತಾರೆ. ಅದು ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಇಬ್ರೇ ಅಲ್ಲಿ ವಾಸವಾಗಿರೋದಕ್ಕೆ ಒಂದು ಮೂರು ವರ್ಷದ ಹಿಂದೆ ಅವರು ಮನೆ ಶಿಫ್ಟ್ ಮಾಡ್ತಾರೆ. ಅಲ್ಲೂ ಒಂದು ಅದಕ್ಕಿಂತ ಮೊದಲು ಒಂದು ವರ್ಷ ಅವರು ಚಂದನ್ ಶೆಟ್ಟಿ ಅವರ ಫ್ಯಾಮಿಲಿ ಜೊತೆಗೆ ನಿವೇದಿತಾ ಗೌಡ ಅವರು ವಾಸ್ತವ್ಯನ ಹೂಡಿರ್ತಾರೆ. ಆದ್ರೆ ಒಂದು ಚಿತ್ರರಂಗದ ಕಡೆಯಿಂದ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರು ಫ್ಯಾಮಿಲಿ ಜೊತೆಗೆ, ಅಂದ್ರೆ ಅವ್ರ ತಂದೆ ತಾಯಿ ಚಂದನ್ ಶೆಟ್ಟಿ ಅವರ ತಂದೆ ತಾಯಿ ಜೊತೆ ಇದಂತ ಸಂದರ್ಭದಲ್ಲಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರುತ್ತೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಯಾವುದೇ ಬಿರುಕು ಬರಬಾರ್ದು ಅಂತ ಹೇಳಿ ಚಂದನ್ ಶೆಟ್ಟಿ ಅವರ ಫ್ಯಾಮಿಲಿ ಅವರು ಅವರಿಬ್ಬರನ್ನ ಸಪರೇಟ್ ಆಗಿ ನೀವು ಇರಿ, ತೊಂದರೆ ಇಲ್ಲ ನಮ್ಗೆ, ನೀವಿಬ್ರು ಚೆನ್ನಾಗಿದ್ರೆ ಸಾಕು ಅನ್ನೋ ದೃಷ್ಟಿಯಿಂದ ಸಪರೇಟ್ ಆಗಿ ನೀವು ವಾಸವನ್ನ ಮಾಡಿ ಅಂತ ಹೇಳಿ ಹೇಳಿ ಅವರಿಗೆ ಬೇರೆ ಮನೆಯನ್ನ ಮಾಡ್ಕೊಟ್ಟಿದ್ರು ಅಂತ ಹೇಳಿ ಮಾಹಿತಿ ಇದೆ. ಹಾಗಾಗಿ ಆ ಒಂದು ಮನೆಯಲ್ಲಿ, ನಾಗರಬಾವಿಲಿರುವಂತಹ ಮನೆಯಲ್ಲಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಗೌಡ ಅವರು ಕಳೆದ ಮೂರು ವರ್ಷದಿಂದ ವಾಸ್ತವ್ಯವನ್ನು ಹೂಡಿದ್ರು. ಆದ್ರೆ ಈಗ ದಿಢೀರಂತ ಈ ಒಂದು ದಂಪತಿ ಈಗ ವಿಚ್ಛೇದನಕ್ಕೆ ಹ್ಮ್ ಹೋಗಿರುವಂತದ್ದು, ಅದು ಕೂಡ ಮ್ಯೂಚುವಲ್ ಆಗಿ ಇಬ್ರು ಕೂಡ ಒಪ್ಪಿ ಡಿವೋರ್ಸ್ಗೆ ಅಪ್ಲೈ ಮಾಡಿರುವಂತದ್ದು. ಹಾಗಾಗಿ ಇದು ಇನ್ನು ಯಾವ ಕಾರಣ ಆಗಿರಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಪ್ರಶ್ನೆಗಳು ಹುಟ್ಟಿರುವಂತದ್ದು.
Right,
ಅದರಲ್ಲೂ ಕೂಡ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಇಬ್ರು ಒಟ್ಟಿಗೆ ಒಂದು ಸಿನಿಮಾವನ್ನು ಕೂಡ ಸೈನ್ ಮಾಡಿದ್ದಾರೆ. ಆ ಸಿನಿಮಾದ ಕೆಲಸಗಳು ಕೂಡ ಮುಗಿತಾ ಬಂದಿರುವಂತದ್ದು. ಮತ್ತೆ ಇತ್ತೀಚೆಗೆ ಅವರಿಬ್ಬರ ಮಧ್ಯೆ ಒಂದು ಫ್ಯಾಮಿಲಿ ಕಮಿಟ್ಮೆಂಟ್, ಏನೊಂದು ಮಗು ಆಗುವ ವಿಚಾರ ಕೂಡ ಸಂಬಂಧಪಟ್ಟ ಹಾಗೆ ಭಾರಿ ಸುದ್ದಿ ಆಗಿತ್ತು. ಇಬ್ರು ಮಗುವನ್ನ ಪಡೆದುಕೊಳ್ಳೋದಕ್ಕೋಸ್ಕರ ಪ್ರಯತ್ನಿಸಿದ್ದಾರೆ ಅಂತ ಹೇಳಿ ಕೂಡ ಸುದ್ದಿ ಇತ್ತು. ಹಾಗಾಗಿ ಈಗ ದಿಢೀರಂತ ಇಬ್ಬರ ಮಧ್ಯೆ ಒಂದು ವಿಚ್ಛೇದನ ಸುದ್ದಿ ಬಂದಿರುತ್ತೆ, ನಿಜಕ್ಕೂ ಶಾಕಿಂಗ್. ಇದ್ರ ಬಗ್ಗೆ ಚಂದನ್ ಶೆಟ್ಟಿ ಅವರು ಒಂದು ಎರಡು ದಿನದಲ್ಲಿ ನಾನು ಎಲ್ಲ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳಿ ಸದ್ಯಕ್ಕೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು.
okay Vijay,
ಭಾವನಾ.
thank you ನಿಮ್ಮ ಇನ್ಫಾರ್ಮೇಶನ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.